Welcome to my channel. Karimani ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆ ಕಡೆ ಪಾಪಮ್ಮ ಅವರು ಅರುಂಧತಿ ಅರುಂಧತಿ ಎಲ್ಲಿದೆ ಅಂತ ಇಲ್ಲಿ ಪಾಪಮ್ಮ ಕೂಗಾಡ್ತಿದೆ. ಅರುಂಧತಿಗಂತೂ ತುಂಬಾ ಶಾಕ್ ಆಗುತ್ತೆ. ಎಲ್ಲಿದೆ ನೀನು, ಬಾರೆ ಆಚೆ ಅಂತ ಪಾಪಮ್ಮ ಕೂಗಾಡ್ತಿರ್ತಾರೆ. ಇದು ಪಾಪಮ್ಮನ್ ಧ್ವನಿನೇ ಅಂದ್ರೆ ಅಂತ ಅರುಂಧತಿ ಆಯಿಗೆ ಹೇಳ್ತಿದ್ರೆ, ಅಂದ್ರೆ ಪಾಪಮ್ಮ ಮಾತಾಡ್ತಿದ್ದಾಳ. ಅಯ್ಯೋ ಪಾಂಡುರಂಗ ನೀನೇ ಕಾಪಾಡ್ಬೇಕಪ್ಪ ಅಂತ ಹೇಳಿ ಆಯಿ ಎದುರ್ಕೋತಿದ್ರೆ ಇಲ್ಲಿ ಅರುಂಧತಿ ಆಯಿನ ಸಮಾಧಾನ ಮಾಡ್ತಿರ್ತಾರೆ. ಟೆನ್ಷನ್ ಮಾಡ್ಕೋಬೇಡಿ, ನನ್ ಜೊತೆ ಬನ್ನಿ ಅಂತ ಅರುಂಧತಿ ಆಯಿನ ಕರ್ಕೊಂಡು ಆಚೆ ಹೋಗ್ತಾರೆ. ಪಾಪಮ್ಮ ನೀವು ಮಾತಾಡ್ತಿದ್ದೀರಾ, ನೀವೇ ನಡ್ಕೊ ಬಂದ್ರ? ಆಯಿ ನೋಡಿ ಆಯಿ ಪಾಪಮ್ಮ ಮಾತಾಡ್ತಿದ್ದಾರೆ. ಪಾಪಮ್ಮ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಾನ್ ಯಾವತ್ತೂ ನಿಮ್ಮನ್ನ ಈ ರೀತಿ ನೋಡ್ತಿದ್ದೀನೋ ಅಂತ ಅನ್ಸ್ತಿತ್ತು. ನಂಗಂತೂ ತುಂಬಾ ಖುಷಿ ಆಯ್ತು ಪಾಪಮ್ಮ ನಿಜವಾಗ್ಲೂ ಅಂತ ಅರುಂಧತಿ ಪಾಪಮ್ಮಂಗೆ ಹೇಳ್ತೀರಾ. ಪಾಪಮ್ಮಂಗಂತೂ ಕೋಪ ಬಂದು ಇಲ್ಲಿ ಅರುಂಧತಿ ಕೆನ್ನೆಗೆ ಜೋರಾಗಿ ಹೊಡೆದ್ಬಿಡ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಎಷ್ಟೇ ಧೈರ್ಯ ನಿಂಗೆ, ನನ್ ಮಗ್ಳಿಗೆ ಹೊಡಿತ್ಯಾ ಅಂತ ಆಯಿ ಪಾಪಮ್ಮಂಗೆ ಹೇಳ್ತಾರೆ. ಇಲ್ಲಿ ಪಾಪಮ್ಮ ಆಯಿಗೂ ಕಪಾಲಕ್ಕೆ ಹೊಡೆದ್ಬಿಡ್ತಾರೆ. ಅಯ್ಯೋ ಪಾಂಡುರಂಗ ಈ ಮುದ್ಕಿ ನನ್ನ ಸಾಯಿಸ್ಬಿಡ್ತಾಳೆ ಅಂತ ಆಯಿ ನಾಟಕ ಆಡ್ತಿರ್ತಾರೆ. ಯಾಕ್ ಪಾಪಮ್ಮ ಈ ತರ ಮಾಡ್ತಿದ್ದೀರಾ ಅಂತ ಸಾಹಿತ್ಯ ಹೇಳಕ್ ಹೋಗ್ತಿದ್ರೆ ಇಲ್ಲಿ ಪಾಪಮ್ಮ ಮಾತ್ರ ಸಾಹಿತ್ಯನ ಕೋಪ ಮಾಡ್ಕೊಂಡು ನೋಡ್ತಿರ್ತಾರೆ. ಏ ಅರುಂಧತಿ, ಇವತ್ತು ಪಾಪಮ್ಮ ಎದ್ದು ನಿಂತ್ಕೊಂಡಿದ್ದಾಳೆ, ಇವತ್ತು ನಿನ್ ಕತೆ ಮುಗೀತೆ. ಏ ಕೇಳೆ, ಇವತ್ತು ಎಲ್ಲೆದ್ರಿಗೂ ನನ್ನ ದುಷ್ಟತನದ ಮುಖವಾಡನ ಕಲ್ಚೆ ಕಲ್ಸ್ತೀನಿ. ನೀನು ಈ ಮನೇಲಿ ಇರ್ಬಾರ್ದು, ನಿನ್ ನೆರಳು ಕೂಡ ಇಲ್ಲಿರ್ಬಾರ್ದು, ಹಾಗೆ ಮಾಡ್ತೀನಿ ನೋಡ್ತಿರೋ ಅಂತ ಪಾಪಮ್ಮ ಹೇಳ್ತೀರ. ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಪಾಪಮ್ಮ ಏನ್ ಮಾಡ್ತಿದ್ದೀರಾ ನೀವು, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ, ಅದು ಅಮ್ಮನ್ ಮೇಲೆ ಕೈ ಮಾಡಷ್ಟು ಅಂತ ಕರ್ಣ ಪಾಪಮ್ಮಂಗ್ ಹೇಳ್ತಾರೆ. ಏ ಸುಮ್ನೆ ನಿಂತ್ಕೋ, ಇವಳನ್ನ ಹೊಡಿಯೋದ್ ಮಾತ್ರ ಅಲ್ಲ, ಇವಳು ಕತ್ತಿಸ್ಕಿ ಸಾಯಿಸ್ಬಿಡ್ಬೇಕು ಅಂತ ಕ್ರಿಮಿ ಕಳೋ ಇವನು ಕ್ರಿಮಿ ಅಂತ ಹೇಳಿ ಪಾಪಮ್ಮ ಹೇಳ್ತಿದ್ರೆ, ಏನೇ ನನ್ ಮಗಳನ್ನೇ ಕ್ರಿಮಿ ಕೀಟಾಣು ಅಂತಿದ್ಯಾ, ಎಷ್ಟೇ ಧೈರ್ಯ ನಿಂಗೆ ಅಂತ ಆಯಿ ಪಾಪಮ್ಮಂಗ್ ಹೇಳ್ತಿದ್ರೆ. ಇಲ್ಲಿ ಪಾಪಮ್ಮ ಮಾತ್ರ ಕೋಪ ಮಾಡ್ಕೊಂಡು ಮತ್ತೆ ಕೋಪ ಮಾಡ್ಕೊಂಡು ಕಪಾಲಕ್ಕೆ ಹೊಡಿತಾರೆ ಪಾಪಮ್ಮ ಆಯಿಗೆ. ಪಾಪಮ್ಮ ಅಂತ ರಾಜೇಂದ್ರ ಹೇಳ್ತಿರ್ತಾರೆ. ಪಾಪಮ್ಮ ಏನಾಯ್ತು, ಯಾಕೆ ಹೇಗೆ ಹೊಡಿತಿದ್ದೀರಾ, ನಂಗೇನು ಅರ್ಥ ಆಗ್ತಿಲ್ಲ ಅಂತ ಅರುಂಧತಿ ಕೇಳ್ತಿದ್ರೆ, ಛೀ ಏನೋ ಗೊತ್ತಿಲ್ದೇ ಇರೋ ತರ ನಾಟಕ ಆಡ್ಬೇಡ, ನಾಟಕ ಆಡಿದ್ರೆ ಇಲ್ಲೇ ಕತ್ತಿಸ್ಬಿಡ್ತೀನಿ ಅಂತ ಹೇಳಿ ಪಾಪಮ್ಮ ಅರುಂಧತಿ ಕತ್ತನ್ನ ಇಸುತ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಹೋಗಿ ಇಲ್ಲಿ ಪಾಪಮ್ಮನ ತಡೀತಾರೆ. ಪಾಪಮ್ಮ ಏನ್ ಮಾಡ್ತಿದ್ದೀರಾ ನೀವು ಅಂತ ಕರ್ಣ ಕೇಳ್ತಿದ್ರೆ, ಅದನ್ನ ಈ ಗೋಮುಖ ವ್ಯಾಘ್ರನ ಕೇಳು, ಇವಳೊಬ್ಳು ರಾಕ್ಷಸಿ, ನಿನ್ ಸಾಯಿಸಕ್ಕೆ ಹೊಂಚಾಗ್ತಿದ್ದಾಳೆ ಕರ್ಣ ಅಂತ ಪಾಪಮ್ಮ ಹೇಳೇ ಬಿಡ್ತಾರೆ. ಮನೆಯವರೆಲ್ಲ ತುಂಬಾ ಟೆನ್ಷನ್ ನೋಡ್ತೀರಿ. ಇಲ್ಲಿ ಸಾಹಿತ್ಯ ಪಾಪಮ್ಮನ ತಡಿಯಕ್ ಹೋಗ್ತಾರೆ. ಪಾಪಮ್ಮ ಸುಮ್ನಿರಿ, ನಿಮ್ಗೆ ಹುಷಾರಿಲ್ಲ, ಆಮೇಲೆ ಬೇಕಾದ್ರೆ ಕೂತು ಮಾತಾಡೋಣ ಅಂತ ಸಾಹಿತ್ಯ ಹೇಳ್ತಾರೆ. ಸಾಹಿತ್ಯ ನೀನ್ ಸುಮ್ನಿರು ಸಾಹಿತ್ಯ, ನೀನು ಸುಮ್ನೆ ನಿಂತ್ಕೋ ಸಾಹಿತ್ಯ, ನಾನು ಸತ್ಯ ಹೇಳೋದಕ್ಕೆ ನಾನ್ ಯಾಕೆ ಹೆದರ್ಕೋಬೇಕು, ಇಲ್ಲಾಂದ್ರೆ ಈ ರಾಕ್ಷಸಿ ನನ್ ಕರ್ಣನ ಸಾಯಿಸ್ಬಿಡ್ತಾಳೆ, ಹಾಗಾಗ್ಬಾರ್ದು. ರಾಜೇಂದ್ರ ಮೊದ್ಲು ಇವಳನ್ನ ಮನೆಯಿಂದ ಒದ್ದು ಆಚೆ ಹಾಕು, ನಿನ್ನಿಂದ ಆಗಿಲ್ಲ ಅಂದ್ರೆ ಹೇಳು, ನಾನಾ ಕೆಲ್ಸ ಮಾಡ್ತೀನಿ ಅಂತ ಪಾಪಮ್ಮ ರಾಜೇಂದ್ರ ಅವ್ರಿಗೆ ಹೇಳ್ತಿದ್ರೆ, ಅಲ್ಲ ಪಾಪಮ್ಮ ಏನಾಯ್ತು ಅಂತ ಅಂತ ರಾಜೇಂದ್ರ ಹೇಳಕ್ ಹೋಗ್ತಿದ್ರೆ, ಏನಾದ್ರೂ ಆಗ್ಲಿ ಕಣೋ, ನಾನ್ ಹೇಳೋದು ನಿಂಗ್ ಅರ್ಥ ಆಗ್ತಿಲ್ವಾ, ಮೊದ್ಲು ಇವಳಿಂದ ಮನೆ ಆಚೆ ಹಾಕು, ಇವಳು ನಿನ್ ಮಗನ್ ಜೀವನನ ಕಳ್ಕೊಳಕ್ಕೆ ಪ್ರಯತ್ನ ಪಡ್ತಿದ್ದಾಳೆ ಅಂತ ಪಾಪಮ್ಮ ಹೇಳ್ತಾರೆ. ಪಾಪಮ್ಮ ಅಮ್ಮನ್ ಬಗ್ಗೆ ಹಾಗೆಲ್ಲ ಅಂತ ಕರ್ಣ ಹೇಳ್ತಿದ್ರೆ, ಇಲ್ಲಿ ಕರ್ಣನ್ ಮೇಲೆ ಪಾಪಮ್ಮ ಕೂಗಾಡ್ತಾರೆ. ಅಮ್ಮ ಅಂತೆ ಅಮ್ಮ, ಎಲ್ಲ ಇವಳು ಅಮ್ಮ, ಇವಳು ಅಮ್ಮ ಅಲ್ವೋ, ಇವಳೊಬ್ಳು ವಿಷಕನ್ಯೆ, ನಿನ್ನೆ ಸಾಯಿಸ್ಬೇಕು ಅಂತ ಹೇಳಿ ನಿನ್ ಕಾರ್ ಬ್ರೇಕ್ ಫೇಲ್ ಮಾಡಿದಾಳೆ ಕಣೋ. ಯಾಕ್ರೋ ಯಾಕ್ರೋ ಎಲ್ರು ಈ ತರ ಸುಮ್ನೆ ಇದ್ದೀರಾ, ನಿಮ್ಗೆ ಯಾರಿಗೂ ನನ್ ಮೇಲೆ ನಂಬಿಕೆ ಬರ್ತಿಲ್ವಾ, ನಿಮ್ಗೆಲ್ಲ ಆತರ ಮಂಗ್ ಪೂಜೆ ಇರ್ತಿದ್ದಾಳೆ ಇವಳು ಅಂತ ಪಾಪಮ್ಮ ಹೇಳ್ತಾರೆ. ಪಾಪಮ್ಮ ಯಾಕೆ ಹಾಗೆ ಮಾತಾಡ್ತಿದ್ದೀರಾ ಅಂತ ಅರುಂಧತಿ ಕೇಳ್ತಿದ್ರೆ, ಯಾಕೆ ಏನಾಯ್ತೆ, ಭಯ ಆಗ್ತಿದೆ ಅಲ್ವಾ ನಿಂಗೆ ಅಂತ ಪಾಪಮ್ಮ ಅರುಂಧತಿಗೆ ಹೇಳಿದೆ. ಯಾಕ್ರೋ ಹಿಂಗ್ ನೋಡ್ತಿದ್ದೀರಾ, ಬನ್ನಿ ಹೊರ್ಗಡೆ ಹೋಗೋಣ, ಕಾರ್ ಹತ್ರ ಹೋಗಿ ನೋಡೋಣ. ಇವಳೇ ನಂಗೆ ಹೇಳಿದ್ದು ಕರ್ಣನ್ ಕಾರ್ನ ಬ್ರೇಕ್ ಫೇಲ್ ಮಾಡಿದ್ದೀನಿ ಅಂತ, ಇವಳೇ ಹೇಳಿದ್ದು ನನ್ನ ನಂಬಿ ಬನ್ನಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಮನೆಯವ್ರನ್ನೆಲ್ಲ ಪಾಪಮ್ಮ ಆಚೆ ಕರ್ಕೊಂಡು ಹೋಗ್ತಾರೆ ಕಾರ್ ಹತ್ರ. ಆದ್ರೆ ಮನೆಯವರೆಲ್ಲ ಆಚೆ ಇದ್ರೆ ಇಲ್ಲಿ ಒಳಗಡೆ ಅರುಂಧತಿ ಆಯಿ ಇಬ್ರು ಮುಖ ಮುಖ ನೋಡ್ಕೊಂಡು ನಗ್ತಿರ್ತಾರೆ. ಆಮೇಲೆ ಬನ್ನಿ ಹೋಗೋಣ ಅಂತ ಅರುಂಧತಿ ಆಯಿಗೆ ಹೇಳಿ ಎಲ್ಲ ಆಚೆ ಬಂದಿರ್ತಾರೆ. ನೋಡಕರ್ಣ ಹೋಗಿ ಗಾಡಿ ನೋಡು, ಅದ್ರ ಗ್ಯಾರಂಟಿ ಬ್ರೇಕ್ ಏನಾರು ಮಾಡಿರ್ತಾಳೆ, ಯಾಕೆಂದ್ರೆ ನಿಂಗೇನಾರು ಅಪಾಯ ಆಗ್ಬೇಕು ಅಂತ, ಅದನ್ನ ಈ ಪಾಪಿ ರಾಕ್ಷಸಿನೇ ಮಾಡಿರೋದು ಅಂತ ಪಾಪಮ್ಮ ಹೇಳ್ತಾರೆ. ಹೌದು ರಾಜೇಂದ್ರ, ನೀನು ಸರಿಯಾಗಿ ನೋಡ್ಕೊಂತ ಪಾಪಮ್ಮ ಹೇಳ್ತೀರೆ. ಇಲ್ಲಿ ಕರ್ಣ ಸರಿ ಪಾಪಮ್ಮ ಅಂತ ಹೇಳಿ ಕರ್ಣ ಭರತ್ಗೆ ಕಾರ್ಕಿನ ಕೊಟ್ಟು ಕಳಿಸ್ತಾರೆ. ಆ ಕಡೆ ಭರತ್ ಅವರು ಕಾರ್ನ ಓಡಿಸಿ ಬ್ರೇಕ್ ಎಲ್ಲ ಸರಿ ಇದೆ ಅಂತ ಹೇಳಿ ಇಲ್ಲಿ ಭರತ್ ಬ್ರೇಕ್ ಹಾಕಿರೋದ್ ನೋಡಿ ಮನೆಯವರೆಲ್ಲ ಪಾಪಮ್ಮ ನೋಡ್ತೀರೆ. ಇಲ್ಲಿ ಪಾಪಮ್ಮಂಗಂತೂ ಭಯ ಶುರು ಆಗುತ್ತೆ. ಬ್ರೇಕ್ ಫೇಲ್ ಮಾಡಿದೀನಿ ಅಂತ ನಿಜ ರಾಜೇಂದ್ರ ನನ್ನ ಹತ್ರ ಹೇಳಿದ್ಲು ಅಂತ ಪಾಪಮ್ಮ ರಾಜೇಂದ್ರ ಅವ್ರಿಗೆ ಅಳ್ತಾ ಹೇಳ್ತಿರ್ತಾರೆ. ಅಣ್ಣ ಬ್ರೇಕ್ ಸರಿಯಾಗೇ ಇದೆ ಅಂತ ಇಲ್ಲಿ ಭರತ್ ಕರ್ಣಂಗ್ ಹೇಳ್ತಾರೆ. ಆ ಕಡೆ ಅರುಂಧತಿ ಹಾಗೂ ಆಯಿ ಮುಖ ಮುಖ ನೋಡ್ಕೊಂಡು ನಗ್ತಿರ್ತಾರೆ. ಪಾಪಮ್ಮ ಏನಿದು ಅಂತ ರಾಜೇಂದ್ರ ಅವರು ಪಾಪಮ್ಮಂಗ್ ಹೇಳ್ತಿದ್ರೆ, ಏನೇ ಮಾಡ್ತೆ ನೀನು, ನೀನೇ ತಾನೇ ಹೇಳಿದ್ದು ಗಾಡಿನ ಈ ತರ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಪಾಪಮ್ಮ ಮಾತ್ರ ಅರುಂಧತಿ ಹಿಡ್ಕೊಂಡು ಚೆನ್ನಾಗಿ ಬೈತಾ ಇದ್ರೆ ಅಲ್ಲಿ ಹೋಗಿ ಕರ್ಣ ತಪ್ಪಿಸ್ತಾರೆ. ಪಾಪಮ್ಮ ಬಿಡಿ ಪಾಪಮ್ಮ, ಏನಕ್ಕೆ ಈ ತರ ಮಾಡ್ತಿದ್ರ ಪಾಪಮ್ಮ, ಏನೂ ಆಗಿಲ್ಲ ಅಂತ ನೋಡಿದ್ರಿ ಅಲ್ವಾ ಅಂತ ಕರ್ಣ ಹೇಳ್ತಿದ್ರೆ, ಇಲ್ಲ ಕಣೋ ಕರ್ಣ ಅಂತ ಪಾಪಮ್ಮ ಹೇಳ್ತಾರೆ. ರಾಜೇಂದ್ರ ಅವ್ರ ಕೈ ಹಿಡ್ಕೊಂಡು, ರಾಜೇಂದ್ರ ನೀನಾದ್ರೂ ನನ್ ಮಾತ್ ನಂಬೋ, ಈಗ ಮಾಡಿದೀನಿ ಅಂತ ಅವಳೇ ಹೇಳಿದ್ಲು ಕಣೋ ಅಂತ ಪಾಪಮ್ಮ ಹೇಳ್ತಿದ್ರೆ ಇಲ್ಲಿ ರಾಜೇಂದ್ರ ಅವರು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಪಾಪಮ್ಮ ಸಮಾಧಾನ ಮಾಡ್ತಾರೆ. ಪಾಪಮ್ಮ ಯಾಕೆ ಈಗ ಆಡ್ತಿದಾರೆ, ಕರ್ಣನ್ ಕಾರ್ ಬ್ರೇಕ್ ಫೇಲ್ ಮಾಡ್ದೆ ಅಂತ ಅಂತ ಅತ್ತೆನೆ ಪಾಪಮ್ಮಂಗೆ ಹೇಳಿದ್ರ, ಆದ್ರೆ ಯಾಕೆ ಇದೆಲ್ಲ ಬ್ರೇಕ್ ಫೇಲ್ ಆಗಿಲ್ಲ ಅಂತ ಹೇಳಿ ಸಾಹಿತ್ಯ ಮನ್ಸಲ್ಲಿ ಅನ್ಕೋತಿರ್ತಾರೆ. ಆ ಕಡೆ ಸಾಹಿತ್ಯ ಭರತ್ ಹೇಳ್ತಿರ್ತಾರೆ, ನೀವು ಕಾರ್ನ ಸರಿಯಾಗಿ ಚೆಕ್ ಮಾಡಿದ್ರ, ಇನ್ನೊಂದ್ಸಲ ಚೆಕ್ ಮಾಡಿ ಭರತ್. ಯಶೋದ್ಗೆ ಸರಿಯಾಗಿ ಚೆಕ್ ಮಾಡ್ದೆ, ಅವ್ರು ಯಾಕೆ ಈ ತರ ಆಡ್ತಿದ್ದಾರೆ ಅಂತ ನನಗ್ ಗೊತ್ತಿಲ್ಲ ಅಂತ ಭರತ್ ಹೇಳ್ತಿದ್ರೆ, ನಂಗೆ ಗೊತ್ತಾಗ್ತಿದೆ ಅಂತ ರಾಜೇಂದ್ರ ಹೇಳ್ತಾರೆ. ಏನ್ ಮಾವ ಏನ್ ಅರ್ಥ ಆಗ್ತಿದೆ ಅಂತ ಸಾಹಿತ್ಯ ಕೇಳ್ತಾರೆ. ನಿನ್ನೆ ರಾತ್ರಿ ಅರುಂಧತಿ ಪಾಪಮ್ಮನ್ ಬಗ್ಗೆ ಹೇಳಿದ್ದು ಈಗ ನಿಜ ಅಂತ ನಂಗೆ ಅರ್ಥ ಆಗ್ತಿದೆ ಅಂತ ರಾಜೇಂದ್ರ ಹೇಳ್ತಿದ್ರೆ, ಏನ್ ಹೇಳಿದ್ರೆ ಡ್ಯಾಡ್ ಅಂತ ಭರತ್ ಕೇಳ್ತಾರೆ. ಹೇಳ್ತೀನಿ ಭರತ್ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಇಲ್ಲಿ ಅರುಂಧತಿ ಅವರು ರಾಜೇಂದ್ರ ಹಾಗೂ ಕರ್ಣಂಗೆ ಫ್ಲಾಶ್ ಬ್ಯಾಕ್ ಅಲ್ಲಿ ಹೇಳಿರ್ತಾರೆ. ಅಂದ್ರೆ ರೆಗ್ಯುಲರ್ ಆಗಿ ಬರ್ತಿದ್ರಲ್ಲ ಪಾಪಮ್ಮನ್ನ ನೋಡಕ್ಕೆ, ನಿಮ್ ಜೊತೆ ಈಗ ಪಾಪಮ್ಮ ಬಗ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆ ಡಾಕ್ಟರ್ ಏನೋ ಹೇಳಿದ್ರು ನಂಗೆ ಅಂತ ಅರುಂಧತಿ ಹೇಳ್ತಾರೆ. ಏನಂದ್ರು ಅರುಂಧತಿ ಅಂತ ರಾಜೇಂದ್ರ ಕೇಳ್ತಾರೆ. ಇದು ಪಾಪಮ್ಮ ಅವ್ರದ್ದು ಮೆಂಟಲ್ ಸ್ಟೆಬಿಲಿಟಿ ಸರಿಯಾಗಿಲ್ವಂತೆ, ಒಂದ್ ಒಂದ್ಸತಿ ಹುಚ್ಚು ತರ ಅವ್ರಿಗವ್ರೆ ಏನೇನೋ ಕಲ್ಪನೆ ಮಾಡ್ಕೊಂಡು ಹೇಳ್ತಾರಂತೆ, ಅದನ್ನ ಹೇಗ್ ಹೇಳ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ, ಆದ್ರೆ ಹೇಳಲೇಬೇಕಲ್ವಾ ಅದಕ್ಕೆ ಹೇಳ್ತಿದೀನಿ ಅಂತ ಇಲ್ಲಿ ಅರುಂಧತಿ ರಾಜೇಂದ್ರ ಹಾಗೂ ಕರ್ಣ ಅವ್ರಿಗೆ ಈ ವಿಷಯನ ಮುಂಚೆನೆ ಹೇಳ್ಬಿಟ್ಟಿರ್ತಾರೆ. ಆ ಕಡೆ ಮನೆ ಒಳಗಡೆ ಹೋಗ್ತಿದ್ದಂಗೆ ಸಾಹಿತ್ಯ, ಏನ್ ಮಾವ ಹೇಳ್ತಿದ್ರಾ, ಡಾಕ್ಟರ್ ಹೀಗೆಲ್ಲ ಹೇಳಿದ್ರ? ಇಲ್ಲ ಮಾವ ಹೀಗೆಲ್ಲ ಹೇಳಿಲ್ಲ, ಡಾಕ್ಟರ್ ಪಾಪಮ್ಮನ್ ಚೆಕ್ ಮಾಡ್ಬೇಕಾದ್ರೆ ನಾನು ಅಲ್ಲೇ ಇದ್ದೆ, ಡಾಕ್ಟರ್ ಹೀಗೆಲ್ಲ ಹೇಳೇ ಇಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ಸಾಹಿತ್ಯ ಡಾಕ್ಟರ್ ಎಲ್ಲಾ ವಿಷಯನೂ ಎಲ್ಲರ ಹತ್ರ ಹೇಳಕ್ಕಾಗಲ್ಲ ಅಲ್ವಾ, ಅವ್ರು ಹೋಗ್ಬೇಕಾದ್ರೆ ಸೈಡ್ ಕರೆದು ನಂಗೆಲ್ಲ ಹೇಳಿದ್ರು ಅಂತ ಅರುಂಧತಿ ಹೇಳ್ತಾರೆ. ಏನಾಗ್ತಿದೆ ಇಲ್ಲಿ ಅಂದ್ರೆ ಪಾಪಮ್ಮ ಅಂತ ಸಾಹಿತ್ಯ ಹೇಳ್ತಿದ್ರೆ, ಇನ್ನೊಂದ್ ಡಾಕ್ಟರ್ ರೆಫರೆನ್ಸ್ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಪಾಪಮ್ಮ ಹುಷಾರಾಗ್ತಾರೆ, ಇಷ್ಟ ದಿನನೇ ಕಾದಿದೀವಂತೆ, ಇನ್ ಸ್ವಲ್ಪ ದಿನ ಕಾಯೋದು ತಪ್ಪೇನಿಲ್ಲ ಅಲ್ವಾ ಅಂತ ಅರುಂಧತಿ ಹೇಳ್ತಿದ್ರೆ, ಏನ್ ಅನ್ಕೊಂಡಿದ್ಯಾ ನೀನು ಈ ರೀತಿ ನೀ ಮಾತಾಡೋದ್ನೆಲ್ಲ ಇವರೆಲ್ಲ ನಂಬ್ತಾರೆ ಅಂತ ನೀನ್ ಅನ್ಕೊಂಡಿದ್ಯಾ? ನಾಟಕ ಯಾವ್ದು ನಡೆಯಲ್ಲ ಕಣೆ, ಹೇಳ್ತಾ ಇದೀನಿ ಕೇಳಿಸ್ಕೊ. ಇವನು ನನ್ ಮಗ ಕಣೆ, ಇವರೆಲ್ಲ ನನ್ ಮೊಮ್ಮಕ್ಕಳು. ನಿನ್ ನಾಟಕನ ಯಾರು ನಂಬಲ್ಲ, ಇದು ನನ್ ಮನೆ, ಈ ಮನೆ ಹಾಳಾಗೋದಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಇಲ್ಲಿ ಮತ್ತೆ ಪಾಪಮ್ಮ ಅವರು ಅರುಂಧತಿ ಕತ್ತನ ಇಸ್ಕತಿಗೆ ಹೊರಟೋಗ್ತಾರೆ. ಆಗ ಕರ್ಣ ಬಂದು ಕಾಪಾಡ್ತಾರೆ ಅರುಂಧತಿನ. ಅಷ್ಟೊತ್ತಿಗೆ ರಾಜೇಂದ್ರ ಬಂದು ಪಾಪಮ್ಮ ಬನ್ನಿ ಅಂತ ಇಟ್ಕೊಳಕ್ ಹೋದ್ರೆ ಇಲ್ಲಿ ಬಿಡೋ ರಾಜೇಂದ್ರ ಅಂತ ಹೇಳಿ ರಾಜೇಂದ್ರ ಅವ್ರನ್ನ ತಳ್ಳಿಬಿಡ್ತಾರೆ. ಪಾಪಮ್ಮಗೆ ಏನ್ ಮಾಡ್ತಿದಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ ಅಂತ ಅರುಂಧತಿ ಹೇಳ್ತಿದ್ರೆ, ಏನ್ ನಾಟಕ ಆಡ್ತೀಯ ನೀನು ರಾಜೇಂದ್ರ? ಕರ್ಣ ಕೇಳಿ ಉಸುರುಳ್ಳಿನ ಬೇಕಾದ್ರೆ ನಂಬಿಡ್ಬೋದು, ಆದ್ರೆ ಇವಳನ್ನ ಮಾತ್ರ ಯಾವ್ದೇ ಕಾರಣಕ್ಕೂ ನಂಬಾರ್ದು ಕಣೋ ಅಂತ ಪಾಪಮ್ಮ ಹೇಳ್ತಿರ್ತಾರೆ. ನೋಡೋ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಿದಂಗೆ ಹೇಗೆಲ್ಲ ನಾಟಕ ಮಾಡ್ತಿದ್ದಾಳೆ, ತುಂಬಾ ನಾಟಕ ಮಾಡ್ತಿದ್ದಾಳೆ, ತುಂಬಾ ಸುಳ್ಳು ಹೇಳ್ತಿದ್ದಾಳೆ, ಯಾರು ನಂಬೇಡಿ ಇವಳನ್ನ ಅಂತ ಪಾಪಮ್ಮ ಹೇಳಿ, ಪಾಪಮ್ಮ ನನ್ ಮಾತು ನಂಬ್ರೋ ಅಂತ ಹೇಳಿ ಪಾಪಮ್ಮ ರಾಜೇಂದ್ರ ಅವ್ರು ಹೇಳ್ತೀರ. ರಾಜೇಂದ್ರ ಮಾತ್ರ ಏನು ಮಾತಾಡ್ತೆ ಹಾಗೆ ಸುಮ್ನೆ ನಿಂತಿರ್ತಾರೆ. ನಂಬ್ರೋ ನನ್ ಮಾತ್ನ ನಂಬ್ರೋ ಅಂತ ಹೇಳಿ ಇಲ್ಲಿ ಪಾಪಮ್ಮ ತುಂಬಾ ಅಳ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.